ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಪಬ್ಲಿಕ್ ನೀಡ್ಸ್ ಯೂಟ್ಯೂಬ್ ಚಾನಲ್. ನಿಮ್ಮ ಒಂದು RTC ಅಥವಾ ಪಹಣಿಯನ್ನು ಭೂಮಿ ಲಾಗಿನ್ ಮೂಲಕ ಪಡ್ಕೊತೀರಾ. ಅದು ಬಿಟ್ಟರೆ ಗೂಗಲ್ನಲ್ಲಿ bhoomi RTC view ಅಂತ ಇರುತ್ತೆ. ಸೊ ಅದ್ರ ಮೇಲೆ ಹೋಗಿ ಕ್ಲಿಕ್ ಮಾಡಿ ಕೂಡ ನೀವು ನಿಮ್ಮ ಒಂದು RTCಯ ದಾಖಲಾತಿಗಳನ್ನು ನೀವು ನೋಡ್ಕೊತೀರಾ. ಸೊ ಒಂದು ವೇಳೆ ಅದರಲ್ಲಿ ಏನಾದರೂ ಸರ್ವರ್ ಸಮಸ್ಯೆ ಆಯಿತು ಅಂತಂದರೆ, ಸೊ ಇನ್ನೊಂದು ಆಪ್ಷನ್ ಇದೆ. ಇನ್ನೊಂದು ಆಪ್ಷನ್ ಯಾವುದು ಅಂತಂದರೆ ಮಾಹಿತಿ ಕಣಜ. ಈ ಮಾಹಿತಿ ಕಣಜ ಮೂಲಕ ನೀವು ಕೂಡ ನಿಮ್ಮ ಒಂದು RTCಯ ದಾಖಲೆಗಳನ್ನು ನೋಡ್ಬೋದಾಗಿದೆ. ಸೊ ಯಾವ ರೀತಿ ನೋಡಬೇಕು, ಸೊ ಯಾವ ರೀತಿ ಎಲ್ಲ ಡಾಕ್ಯುಮೆಂಟ್ಗಳನ್ನು ಮಾಹಿತಿ ಕಣಜ ಮೂಲಕ ತಕ್ಕೋಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ಥರ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಕರ್ನಾಟಕ ಸರ್ಕಾರದ ಮಾಹಿತಿ ಕಣಜ ಎಂಬ ಒಂದು ವೆಬ್ಸೈಟ್ ಮೂಲಕ ಸೊ ಕಂದಾಯ ಇಲಾಖೆಯ RTC ಪಹಣಿಯ ದಾಖಲಾತಿಯ ನಿಮ್ಮ ಎಲ್ಲ ದಾಖಲೆಯ ವಿವರಗಳನ್ನು ಮಾಹಿತಿ ಕಣಜ ಮೂಲಕವೂ ಕೂಡ ಪಡ್ಕೋಬೋದಾಗಿದೆ. ಸೊ ಸಾಕಷ್ಟು ಜನ ಒಂದು ಭೂಮಿ ಲಾಗಿನ್ ವೆಬ್ಸೈಟಲ್ಲಿ ಸರ್ಚ್ ಮಾಡುವಾಗ ಏನಾದರೂ ಪ್ರಾಬ್ಲಮ್ ಬರುತ್ತೆ. ಸೊ ಇಲ್ಲ ಲಾಗಿನ್ ಆಗಬೇಕಾಗುತ್ತೆ, ಅಕೌಂಟ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಇಲ್ಲ ಸೊ ಇನ್ನೊಂದು ಆಪ್ಷನ್ ಅದರಲ್ಲೇ ಇದೆ. ಸೊ ಏನು ವ್ಯೂ RTC ಅಂಥೇಳಿ, ಸೊ ಅದ್ರ ಮೂಲಕನೂ ನೀವು ನೋಡ್ಕೋಬೋದಾಗಿದೆ. ಸೊ ಇದರಲ್ಲಿ ಸೊ ಫುಲ್ಲು ಅದೇ ರೀತಿ ಇಲ್ಲಿ ಕೂಡ ತುಂಬ ದಾಖಲೆಗಳನ್ನು ವಿವರವಾಗಿ ನೀವು ಈ ಒಂದು ಮಾಹಿತಿ ಕಣಜ ಮೂಲಕ ನೋಡ್ಕೋಬೋದಾಗಿದೆ. ಯಾವ ರೀತಿ ನೋಡ್ಕೋಬೇಕು ಎಂಬುದನ್ನು ಈಗ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸ್ನೇಹಿತರೆ. ಸೊ ಮೊದಲಿಗೆ ನೀವು ನಿಮ್ಮ ಒಂದು ಗೂಗಲ್ನಲ್ಲಿ ಮಾಹಿತಿ ಕಣಜ ಅಂತೇಳಿ ಟೈಪ್ ಮಾಡ್ಕೊಳ್ಳಿ. ಸೊ ಎಂಟ್ರ್ ಕೊಡಿ. ಸೊ ಇದೇ ರೀತಿ ನಿಮ್ಮ ಒಂದು ಮೊಬೈಲ್ ಮುಡ್ಕೊಂಡು ನೀವು ಸರ್ಚ್ ಮಾಡ್ಬೋದಾಗಿದೆ. ಸೊ ನಾನು ಏನಂತ ಅಂದರೆ ಇಲ್ಲಿ 3 ಡಾಟ್ ಕಾಣಿಸ್ತಾ ಇದೆಯಲ್ಲ, ಸೊ ಈ 3 ಡಾಟ್ ಮೇಲೆ ನಿಮ್ಮ ಮೊಬೈಲ್ನಲ್ಲಿ ಕ್ಲಿಕ್ ಮಾಡಿ ಡೆಸ್ಕ್ಟಾಪ್ ಸೈಟ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಅದರಲ್ಲಿ ಚೆಕ್ ಬಾಕ್ಸ್ ಇದೆಯಲ್ಲ, ಆ ಚೆಕ್ ಬಾಕ್ಸನ್ನು ರೈಟ್ ಮಾಡಿಕೊಂಡು ಹೋದರೆ ನೀವು ಡೆಸ್ಕ್ಟಾಪ್ ಸೈಟ್ ಓಪನ್ ಆಗುತ್ತೆ. ಹೆಂಗೆ ಅಂದರೆ ನೀವು ಡೆಸ್ಕ್ಟಾಪ್ನಲ್ಲಿ ಯಾವ ರೀತಿ ವರ್ಕ್ ಮಾಡ್ತೀರಾ ಸೊ ಅದೇ ರೀತಿ ಶೋ ಆಗುತ್ತೆ ಫುಲ್ ಪೇಜು. ಸೊ ಇವಾಗ ಮಾಹಿತಿ ಕಣಜನ ಸರ್ಚ್ ಮಾಡಿದ್ದೇನೆ. ಇಲ್ಲಿ ಫಸ್ಟ್ ಒಂದು ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ.
ಸೊ ಇದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಇದರಲ್ಲಿ ಸಾಕಷ್ಟು ಸೇವೆಗಳ ನೀವು ಪಡ್ಕೋಬೋದಾಗಿದೆ. ಮಾಹಿತಿಯನ್ನು ಸಾಕಷ್ಟು ಸೇವೆಗಳ ಮಾಹಿತಿಯೂ ಕೂಡ ಪಡ್ಕೋಬೋದಾಗಿದೆ. ಏನೇನೆಲ್ಲ ಸರ್ವಿಸಸ್ಗಳಿದೆ ಆ ಸರ್ವಿಸಸ್ ಮಾಹಿತಿ ಕೂಡ ನೀವು ಪಡ್ಕೋಬೋದಾಗಿದೆ. ಸೊ ನಾನು ಇವಾಗ ನಿಮಗೆ ಕಂದಾಯ ಇಲಾಖೆಯ RTCಯ ಪಹಣಿಯ ಬಗ್ಗೆ ಮಾಹಿತಿಯನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಇದರಲ್ಲಿ ನಿಮಗೆ ಸೆಕೆಂಡ್ ಒಂದು ಆಪ್ಷನ್ ಕಂದಾಯ ಇಲಾಖೆ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಫಸ್ಟ್ ಒಂದು ಆಪ್ಷನ್ ಇದೆ, ಫಸ್ಟ್ ಒಂದು ಆಪ್ಷನ್ ಕಾಣಿಸ್ತಾ ಇದೆಯಲ್ಲ, ಕಂದಾಯ ಇಲಾಖೆ ಅಂತೇಳಿ. ಸೊ ಇದ್ರ ಮೂಲಕ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಕಂದಾಯ ಇಲಾಖೆಯ ಸಚಿವಾಲಯಗಳು, ಸಾಮಾಜಿಕ ಭದ್ರತೆ ಮತ್ತು ಪಿಂಚಣಿ ಯೋಜನೆ ಇದನ್ನು ನೋಡ್ಕೊಬೋದು. ಆಮೇಲೆ ನಾಡ ಕಚೇರಿಯ ಸರ್ವಿಸಸ್ ಕೂಡ ಇದರಲ್ಲಿದೆ. ಆಮೇಲೆ ಕರ್ನಾಟಕ ರಾಜ್ಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಅದನ್ನು ನೋಡ್ಕೊಬೋದು. ಜೊತೆಗೆ ಕೂಡಲ ಸಂಗಮ ಅಭಿವೃದ್ಧಿ ನಿಗಮ ಮಂಡಳಿ, ಇಷ್ಟು ಸೇವೆಗಳನ್ನು ನೀವು ಇದರಲ್ಲಿ ನೋಡ್ಕೋಬೋದಾಗಿದೆ. ಇದರಲ್ಲಿ ಫಸ್ಟ್ ಒಂದು ಆಪ್ಷನ್ ಕಂದಾಯ ಇಲಾಖೆಯ ಸಚಿವಾಲಯ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಸೇವೆಗಳು ಅಂತ ಇದೆ ಅಲ್ವಾ, ಸೆಕೆಂಡ್ ಒಂದು ಆಪ್ಷನ್ನು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು RTCಯನ್ನು ವೀಕ್ಷಿಸಿ ಅಂತ ಇದೆ. ಆಮೇಲೆ ಗ್ರಾಮ ನಕ್ಷೆಯನ್ನು ಡೌನ್ಲೋಡ್ ಮಾಡಿ ಅಂತೇಳಿ ಎರಡು ಆಪ್ಷನ್ ಇದೆ. ನಮಗೆ ಬೇಕಾಗಿರೋದೇನು RTCಯನ್ನು ವೀಕ್ಷಿಸಿ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದರಲ್ಲಿ ಜಿಲ್ಲೆಯನ್ನು ಆಯ್ಕೆ ಮಾಡಿ ಸ್ನೇಹಿತರೆ. ನೆಕ್ಸ್ಟು ನಿಮ್ಮ ಒಂದು ತಾಲೂಕನ್ನು ಆಯ್ಕೆ ಮಾಡಿ. ಆಮೇಲೆ ಹೋಬಳಿಯನ್ನು ಆಯ್ಕೆ ಮಾಡಿ. ಜೊತೆಗೆ ನಿಮ್ಮ ಒಂದು ಗ್ರಾಮವನ್ನು ಆಯ್ಕೆ ಮಾಡಿ. ಇಲ್ಲಿ ನಿಮ್ಮ ಸರ್ವೆ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಆಮೇಲೆ ಸಲ್ಲಿಸಿ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಬನ್ನಿ. ಇಲ್ಲಿ ಹಿಸ್ಸಾ ವಿವರವನ್ನು ಪಡೆಯಿರಿ ಅಂತ ಇದೆ. ಸರ್ವೆ ನಂಬರ್ ತೋರಿಸ್ತಾ ಇದೆ. ಆಮೇಲೆ ಹಿಸ್ಸಾ ವಿವರವನ್ನು ಪಡೆಯಿರಿ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಇಲ್ಲಿ ನಿಮ್ಮ ಒಂದು ಲ್ಯಾಂಡ್ ಕೋಡ್ ಕೂಡ ಇದೆ. ಇಲ್ಲಿ ಹಿಸ್ಸಾ ಸಂಖ್ಯೆ ಇದೆ. ಸೊ ನಿಮ್ಮ ಸರ್ವೆ ನಂಬರ್ ಜೊತೆಗೆ ನಿಮಗೆ ಇಷ್ಟನೇ ಹಿಸ್ಸಾ ಅಂತೇಳಿ, for example number 1, number 2, number 3, ಆಮೇಲೆ P, P1, P2, P3 ಈ ಥರ ಶೋ ಆಗುತ್ತೆ. ಸೊ ಇಲ್ಲಿ ನಿಮ್ಮ ಒಂದು ಹಿಸ್ಸಾ ಸಂಖ್ಯೆಯನ್ನು ಆಯ್ಕೆ ಮಾಡಿ RTCಯ ಮಾಹಿತಿಯನ್ನು ಪಡೆಯಿರಿ ಅಂತ ಇದೆ. ಸೊ ಕ್ಲಿಕ್ ಮಾಡಿದೆ ನಾನು. ಇವಾಗ ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಕೆಳಗಡೆ. ಸೊ ಓಪನ್ ಆಗಿದೆ. ಇದರಲ್ಲಿ ಪಹಣಿಯ ಮಾಹಿತಿ ಇದೆ, ಫಾರ್ಮ್ನ ಹೆಸರು ಕೂಡ ಇದೆ. ಅಂದರೆ ರೆಕಾರ್ಡ್ ಆಫ್ ರೈಟ್ಸ್, ಗೇಣಿ ಮತ್ತು ಪಹಣಿಯ ಪತ್ರಿಕೆ RTC. ಜೊತೆಗೆ ಇಲ್ಲಿ ನೋಡಿ ದಿನಾಂಕದಿಂದ ಮಾನ್ಯವಾಗಿದೆ. ಸೊ ಈ ಒಂದು RTCಯ ಡಾಕ್ಯುಮೆಂಟು 15/8/2001ರಿಂದ ಈ ದಿನಾಂಕದವರೆಗೆ ಮಾನ್ಯವಾಗಿದೆ. ಅಂದರೆ to till end. So last date ಕೊಟ್ಟಿಲ್ಲ ಇಲ್ಲಿ. ಸೊ ಗ್ರಾಮ ವಿವರಗಳು ಜೊತೆಗೆ ಇಲ್ಲಿ ನೋಡಿ, ಇಲ್ಲಿ ಏನಾದರೂ ನಿಮ್ದು ಇದೊಂದು ಖಾತಲೆ ಬದಲಾವಣೆ ಆಯಿತು ಅಂತಂದರೆ ಟು ಟಿಲ್ ಡೇಟ್ ಇದೆಯಲ್ಲ, ಇದು ಚೇಂಜ್ ಆಗುತ್ತೆ. ಸೊ ಇದು ಕೂಡ ಚೇಂಜ್ ಆಗುತ್ತೆ. ಆಮೇಲೆ ತಾಲೂಕಿನ ಹೆಸರಿದೆ, ಹೋಬಳಿ ಹೆಸರಿದೆ, ಗ್ರಾಮದ ಹೆಸರು ಕೂಡ ಇದೆ. ಜೊತೆಗೆ ಏನು ಪಹಣಿಯ ವಿವರಗಳು ಅಂದರೆ ಸಮೀಕ್ಷಾ ಸಂಖ್ಯೆ, ನಿಮ್ಮ ಸರ್ವೆ ನಂಬರ್ ಇರ್ಬೋದು, ಹಿಸ್ಸಾ ಸಂಖ್ಯೆ ಇದೆ, ಆಮೇಲೆ ಖರಾಬು, ಆಮೇಲೆ ಒಟ್ಟು ವಿಸ್ತೀರ್ಣ, ನಿಮ್ಮ ಒಂದು ಸರ್ವೆ ನಂಬರ್ನಲ್ಲಿ ಎಷ್ಟು ವಿಸ್ತೀರ್ಣ ಇದೆ ಅಂದರೆ ಎಕರೆ ಗುಂಟೆ ಲೆಕ್ಕ ಇಲ್ಲಿ ತೋರಿಸುತ್ತೆ. ಆಮೇಲೆ ನಿಮ್ಮ ಏನಾದರೂ ಭೂ ಕಂದಾಯ ಎಷ್ಟಿದೆ ಅದನ್ನು ತೋರಿಸುತ್ತೆ. ಆಮೇಲೆ ಇಲ್ಲಿ ಕೆಳಗಡೆ ಬಂತಂದರೆ ನೀರಿನ ದರ, ಆಮೇಲೆ ಒಟ್ಟು ಕಂದಾಯ ಅದು ಇದೆ. ಆಮೇಲೆ ಪಟ್ಟ ಅಂದರೆ ಸರ್ಕಾರಿ ಪಟ್ಟ, ಆಮೇಲೆ ಮಣ್ಣಿನ ಪ್ರಕಾರ, ಮಣ್ಣು ಕೂಡ ಯಾವ ಮಣ್ಣಿದೆ ಅಂತಲೂ ಕೂಡ ಇಲ್ಲಿ ವಿವರವಾಗಿ ತೋರಿಸುತ್ತೆ. ಕೆಂಪು ಮಣ್ಣು ಅಂತ ತೋರಿಸ್ತಾ ಇದೆ. ಓಕೆನಾ? ಮತ್ತು ನಿಮ್ಮ ಟೀಕೆಗಳು ಏನಾದ್ರು MR mutation ಇದೆಯಾ, RR number ಇದೆಯಾ, ಸೊ ಅದನ್ನು ಕೂಡ ತೋರಿಸ್ತಾ ಇದೆ. RR number ಕೂಡ ಇಲ್ಲಿ ತೋರಿಸ್ತಾ ಇದೆ. ಆಮೇಲೆ ಮಾಲೀಕರ ಹೆಸರು, ಜೊತೆಗೆ ಜಂಟಿ ಮಾಲೀಕರ ಹೆಸರು, ಇದರಲ್ಲಿ ಏನಾದ್ರು ಜಂಟಿ ಆಗಿದೆ ಅಂತಂದರೆ ಸೊ ಅವ್ರ ಹೆಸರು ಕೂಡ ತೋರಿಸುತ್ತೆ. ಆಮೇಲೆ ವಿಸ್ತಾರ ಅಂದರೆ ವಿಸ್ತೀರ್ಣ, ಆಮೇಲೆ ಖಾತೆ ಸಂಖ್ಯೆ. ಇಷ್ಟು ಮಾಹಿತಿಯನ್ನು ನೀವು ಈ ಒಂದು ಮಾಹಿತಿ ಕಣಜದಲ್ಲಿ ಏನಾದರೂ ನಿಮಗೆ ಅರ್ಜೆಂಟಿಗೆ ಬೇಕು ಅಂತಂತಂದರೆ ಈ ಮಾಹಿತಿನ ನೀವು ತಗೋಬೋದಾಗಿದೆ ಸ್ನೇಹಿತರೆ. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂದ್ಕೊತೀನಿ. ಇದೇ ಥರ ಹೊಸ ಹೊಸ ಮಾಹಿತಿಗಳ ಅಪ್ಡೇಟ್ಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಸ್ನೇಹಿತರೆ. ಸೊ ಧನ್ಯವಾದಗಳು.
Yeah.